So hello guys, welcome back to my YouTube channel B S Tech Edits. ಇವತ್ತು ನಾವು ತುಮಕೂರು ದಾವಣಗೆರೆಯ ನೂತನ ರೈಲ್ವೆ ಮಾರ್ಗದ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೀಗೆ ಬಂದ್ಬಿಟ್ಟು ಈಗ ಪಾವಗಡ ರೈಲ್ವೆ ಸ್ಟೇಷನ್ನ ಆ ವಿಡಿಯೋ ಆಗುತ್ತೆ ಇದು ಬಂದ್ಬಿಟ್ಟು. ಹಾಗೆ ಪಾವಗಡ ರೈಲ್ವೆ ಸ್ಟೇಷನ್ ಎಷ್ಟು ಪರ್ಸೆಂಟ್ ಕಾಮಗಾರಿ ಮುಗಿದಿದೆ, ಎಷ್ಟು ಪರ್ಸೆಂಟ್ ಕಾಮಗಾರಿ ಮುಗಿದಿಲ್ಲ ಅನ್ನೋದು ಈ ವಿಡಿಯೋದಲ್ಲಿ ಒಂದೊಂದು ಹಂತವಾಗಿ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕೆ ನಮ್ಮ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ ಕೂಡ ಕೊಡ್ತಾ ಹೋಗ್ತೀನಿ ಒಂದೊಂದು ವಿಡಿಯೋದಲ್ಲಿ. ಈಗ ಸದ್ಯದಲ್ಲಿ ನೋಡ್ತಾ ಇರ್ಬೋದು, ಪಾವಗಡ ರೈಲ್ವೆ ಸ್ಟೇಷನಲ್ಲಿ ಟ್ರ್ಯಾಕ್ ಆಗಿ ಆಗಿದೆ ಆಲ್ಮೋಸ್ಟ್. ಇವಾಗ ಆಲ್ಮೋಸ್ಟ್ ಈಗ ಲೂಪ್ ಲೂಪ್ ಲೈನ್ ಅಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಮೇನ್ ಲೈನ್ ಅಂತ ಕೆಲಸಗಳು ಆಲ್ಮೋಸ್ಟ್ ಒಂದು ನೈಂಟೀನ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಪಾವಗಡಲಿಂದ ಇಟ್ಕೊಂಡು ತುಮಕೂರು ತನಕ ಫುಲ್ ಲೈನ್ ಕಂಪ್ಲೀಟ್ ಆಗಿದೆ. ಇವಾಗ ಟ್ರ್ಯಾಕ್ ಕೂಡ ಕಂಪ್ಲೀಟ್ ಆಗಿದೆ, ಕೆಲಸ ಆಗಿದೆ. ಇನ್ನು ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಕೆಲಸ ಆಗಿಲ್ಲ. ಈಗ ನಾವು ಈ ಫೋಟೋದಲ್ಲಿ ತೋರಿಸ್ತಾ ಇರೋದಾಗೆ ಈಗ ನೋಡ್ತಾ ಇರ್ಬೋದು ನೀವು, ಎಲ್ಲ ಲೈನ್ ಟ್ರ್ಯಾಕ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನಿಂಥ ಸ್ಟೇಷನ್ ಬಿಲ್ಡಿಂಗ್ಸ್ ಆಗಲಿ, ಇನ್ನು ಕಲರ್, ಇನ್ನು ಪ್ಲಾಸ್ಟರ್ ಅಂತ ಕೆಲಸಗಳು ಬಾಕಿ ಇದ್ದಾವೆ. ಇನ್ನು ಮತ್ತೆ ಮುಂದೆ ನೋಡ್ಬೇಕಾದ್ರೆ ತುಮಕೂರು ತನಕ ಟ್ರ್ಯಾಕ್ ಫುಲ್ ಕಂಪ್ಲೀಟ್ ಆಗಿದೆ. ಪಾವಗಡಲಿಂದ ಮುಂದಕ್ಕೆ ಕಂಪ್ಲೀಟ್ ಆಗೋದು ಏನೋ ಅಂತ ಬಾಕಿ ಇದೆ. ಪಾವಗಡಲಿಂದ ಹಿಡ್ಕೊಂಡು ಇದು ರಾಯದುರ್ಗಂ ತನ ಏನ ಕೆಲಸ ಬಾಕಿ ಇದೆ. ಬಾಕಿ ಅಂತ ಅನ್ಕೊಂಡ್ರೆ ಸ್ವಲ್ಪ ಟ್ರ್ಯಾಕ್ ಕಂಪ್ಲೀಟ್ ಆಗಿದೆ, ಸ್ವಲ್ಪ ನಿಂದ್ರಿಸಿದ್ದಾರೆ, ಸ್ವಲ್ಪ ಕಂಪ್ಲೀಟ್ ಆಗಿದೆ, ಸ್ವಲ್ಪ ನಿಂದ್ರಿಸಿದ್ದಾರೆ. ಇನ್ನೂ ಒಂದು ಕಡೆ ಮರ್ಮ್ ಬೆಡ್ಡನ್ನು ಹಾಕ್ತಾ ಇದ್ದಾರೆ ಒಂದೊಂದು ಕಡೆ ರಾಯ ರಾಯದುರ್ಗಂ ಕಡೆ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತಿನ ವಿಡಿಯೋದಲ್ಲಿ ಆಗಿತ್ತು ತುಮಕೂರು ದಾವಣಗೆರೆ ರಾಯದುರ್ಗಂ ರೈಲ್ವೆ ಅಪ್ಡೇಟ್ ಆಗಿತ್ತು ಈ ವಿಡಿಯೋದಲ್ಲಿ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye friends.